ನೀರಾವರಿ ಹೋರಾಟದ ವಿಚಾರದಲ್ಲಿ ನಾವೆಲ್ಲ ಪಕ್ಷಾತೀತವಾಗಿ ಎಲ್ಲ ಸೇರಿಕೊಂಡು ಒಂದು ಸಭೆ ಮಾಡಿ ಇವತ್ತು ಲಿಂಕ್ ಕೆನಾಲ್ ವಿಚಾರವಾಗಿ ಏನೆಲ್ಲ ಕಳೆದ ಕೆಲವು ದಿನಗಳಿಂದ ಒಂದು ಹೋರಾಟ ನಡೀತಾ ಇದೆ. ನಾವು ಒಟ್ಟಾರೆ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಮೊದಲನೇ ನಮ್ಮ ಬೇಡಿಕೆ, ಲಿಂಕ್ ಕೆನಾಲು ಕುಣಿಗಲ್ಗೆ ಮಾತ್ರ ಸೀಮಿತವಾಗಿರಬೇಕು. ಎರಡನೇದು, ಬಾಕಿ ಉಳಿದಂತಹ 30 ವರ್ಷದಿಂದ ಮಂಜೂರಾಗಿರುವಂಥ ಬಾಕಿ ಕಾಮಗಾರಿಗಳೇನಿದೆ 240ನೇ ಕಿಲೋಮೀಟರ್ವರೆಗೂ ಕಾಮಗಾರಿ ಪರಿಪೂರ್ಣ ಆಗಬೇಕು. ಮತ್ತು ಮಾಗಡಿ ತಾಲೂಕಿಗೆ ಏನೀಗ ಆಲ್ರೆಡಿ ಅಲೋಕೇಶನ್ 67 ಕೆರೆ ಮಾಡಿದ್ದಾರೆ, ಅದು ಕ್ಯಾನ್ಸಲ್ ಆಗಿ ಅದು ಕುಣಿಗಲ್ ತಾಲೂಕಿಗೆ ಅಲೋಕೇಶನ್ ಆಗಬೇಕು. ಮತ್ತು ಮಾಗಡಿ ತಾಲೂಕಿಗೆ ಪಂಪ್ ಹೌಸ್ ಏನು ಇಟ್ಟಿದ್ದಾರೆ ನಮ್ಮ ಬಿದ್ನಿಗೆರೆ ಹತ್ರ, ಕಲ್ಲಾಕ್ನಹಳ್ಳಿ ಹತ್ರ, ಆ ಪಂಪ್ ಹೌಸ್ನ ಡಿಸ್ಮೆಂಟ್ಲು ಮಾಡಬೇಕು. ಮತ್ತು ದೊಡ್ಡ ಕೆರೆ ಅಚ್ಚುಕಟ್ಟಿಗೆ ಏನು ಇವತ್ತು ಶಾಶ್ವತ ಕುಡಿಯೋ ನೀರಿಗೆ ಅಂತ ಮಾಡಿದ್ದಾರೆ, ಕುಡಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಸೀಮಿತವಾಗಿ ಕುಡಿಯೋ ನೀರಿಗೆ ಅಲೋಕೇಶನ್ ಮಾಡಿ ಮಿಕ್ಕಿದ್ದನ್ನು ದೊಡ್ಡ ಕೆರೆ ಅಚ್ಚುಕಟ್ಟುದಾರಿಗೆ ಕೊಡಬೇಕು. ಮತ್ತೊಂದು ಕಂಡೀಷನ್ ಏನಿದೆ ನಮ್ಮದು, ಮತ್ತು D26 link ಕೆನಾಲ್ನ D26ಗೆ ಕನೆಕ್ಟ್ ಮಾಡಿ ಆ ಭಾಗದ ಅಚ್ಚುಕಟ್ಟುದಾರನು ಕೂಡ ನೀರಾವರಿ ಅಚ್ಚುಕಟ್ಟಿಗೆ ಒಳಪಟ್ಟಂತೆ ಮಾಡಿ ಸಮಗ್ರ ನಮ್ಮ ತಾಲೂಕಿಗೆ ಹಿಂದೆ ಆಗಿರುವಂಥ ಅಲೋಕೇಶನ್ 25-30 ವರ್ಷದಿಂದ 3.3 TMC ಏನು ಅಲೋಕೇಶನ್ ಆಗಿದೆ, ಅದು ನಮ್ಮ ತಾಲೂಕಿನ ಅಚ್ಚುಕಟ್ಟಿಗೆ ಉಪಯೋಗ ಆಗೋ ರೀತಿಯಲ್ಲಿ ಯೋಜನೆಗಳನ್ನ ರೂಪಿಸಬೇಕು. ಈ ಎಲ್ಲ ಬೇಡಿಕೆಗಳನ್ನ ಇಟ್ಟು ಬರೋ 18ನೇ ತಾರೀಕು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷದ ಮುಖಂಡರುಗಳು, ರೈತಪರ ಸಂಘಟನೆಗಳು ತಾಲೂಕಿನಲ್ಲಿ ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಈ ಸರ್ಕಾರದ ಮುಂದೆ ಇಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ಇನ್ನು ಸಮಗ್ರ ನೀರಾವರಿ ಹೋರಾಟ ಅನುಷ್ಠಾನ ಆಗೋವರೆಗೂ ನಮ್ಮ ಎಲ್ಲ ಸಂಘಟನೆಗಳು, ಎಲ್ಲ ಪಕ್ಷದ ಮುಖಂಡರುಗಳು ಹೋರಾಟಕ್ಕೆ ನಿರಂತರವಾಗಿ ತಾಲೂಕಲ್ಲಿ ನಾವು ಹೋರಾಟ ಮಾಡ್ತೀವಿ ಅನ್ನೋದನ್ನು ತೀರ್ಮಾನ ತೊಗೊಂಡಿದ್ದೀವಿ.